ಓಕೆ, ನಮಸ್ತೆ ಎಲ್ಲರಿಗೂ, ಸ್ವಾಗತ ಇವತ್ತಿನ ಕಾರ್ಯಕ್ರಮಕ್ಕೆ. ಆ ಇವತ್ತಿನ ನನ್ನ ವಿಷಯ ಏನಂದ್ರೆ, ನಾವು ಎಲ್ಲ ಕಡೆಗೆ ಪ್ರಮುಖವಾದ ವ್ಯಕ್ತಿಯಾಗಿರುವುದು ಹೇಗೆ ಅಂತ. ಇದರಲ್ಲಿ ಪ್ರಾಮುಖ್ಯತೆಯಲ್ಲಿ ಎರಡು ತರಹ ಇದೆ. ಒಂದು ವಿಷಯದ ಬಗ್ಗೆ ನಾನು ಮಾತಾಡ್ತಾ ಇಲ್ಲ, ಇನ್ನೊಂದು ವಿಷಯದ ಬಗ್ಗೆ. ಎರಡು ಏನಂದ್ರೆ, ಒಂದು, ಇವಾಗ ಕೆಲವರು ಸೆಲೆಬ್ರಿಟೀಸ್ ಇರ್ತಾರೆ, ಅಂದ್ರೆ ಆಲ್ರೆಡಿ ಎಲ್ಲ ಕಡೆಗೆ ತುಂಬಾ ಪ್ರಚಾರದಲ್ಲಿರುವಂತಹವರು ಅಥವಾ ವಿಶೇಷವಾದಂತಹ ಕಲೆ, ಆ ಇನ್ನೇನಾದ್ರೂ ವಿಶೇಷವಾದ ಸಾಧನೆ ಮಾಡಿದವರು, ಮಹತ್ವವಾದ ವ್ಯಕ್ತಿಗಳಿರ್ತಾರಲ್ಲ, ಅವ್ರು ಎಲ್ಲಿ ಹೋದ್ರು ಸಹಜವಾಗಿ ಅವರದ್ದೇ ಪ್ರಾಮುಖ್ಯತೆಯನ್ನ ಎದ್ದು ಕಾಣಿಸುವ ತರಹ ಇರುತ್ತೆ. ಅದಕ್ಕೆ ಯಾರು ಕ್ವಶನ್ ಮಾಡುವ ಹಾಗಿರೋದಿಲ್ಲ. ಆ ವಿಷಯದ ಬಗ್ಗೆ ನಾನು ಮಾತಾಡ್ತಿರೋದಿಲ್ಲ. ಬದಲಿಗೆ ಇನ್ನು ಕೆಲವರು ಇರ್ತಾರೆ, ಅವರು ತುಂಬಾ ಕಾಮನ್ ಆಗಿರ್ತಾರೆ, ತುಂಬಾ ಸರಳ ಸಹಜವಾಗಿರ್ತಾರೆ, ಅವ್ರಿಗೆ ಯಾವುದೇ ವಿಶೇಷವಾದ ಕಲೆ ಮತ್ತೊಂದು ಏನು ಇರೋದಿಲ್ಲ. ಆದ್ರೂ ಕೂಡ ಹೋದಲ್ಲೆಲ್ಲ ಒಂದ್ ಸ್ವಲ್ಪ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿರ್ತಾರೆ, ಎಲ್ಲರೂ ಅವರನ್ನ ಗಮನಿಸುವ ತರಹ ಇರ್ತಾರೆ. ಯಾಕೆ ಯಾಕೆ ಅಂದ್ರೆ ಅವರು ಆ ಪ್ರಾಮುಖ್ಯತೆಯನ್ನ ಉಳಿಸಿಕೊಂಡಿರ್ತಾರೆ. ಆ ವಿಷಯ ನಿಮ್ ಜೊತೆಗೆ ಶೇರ್ ಮಾಡೋಣ ಅಂತ ಇವತ್ತು ಅನ್ಕೊಳ್ತಿರೋದು ನಾನು. ನಾನು ಮುಖ್ಯವಾಗಿ ಒಂದು ಕಥೆಯನ್ನ ಫಸ್ಟ್ ಹೇಳ್ತೀನಿ, ಒಬ್ಬ ವ್ಯಕ್ತಿ ಪ್ರಾಮುಖ್ಯವಾಗುವುದು ಹೇಗೆ ಅಂತ. ಈ ಕಥೆ ನೀವು ಪ್ರಾಯಶಃ ಕೇಳಿದ್ದೀರಿ. ಒಂದು ಅಪ್ಪ ಮಗ ಬಲೂನ್ ಹಾರಿಸ್ತಾ ಇರ್ತಾರೆ, ಬಲೂನು ಹಾರ್ತಾ ಇರುತ್ತೆ, ಅಪ್ಪ ಹಾರಿಸ್ತಾ ಇರ್ತಾರೆ ಮಗನಿಗಾಗಿ. ಮಗ ಬಲೂನ್ ನೋಡ್ತಾ ಇದ್ರೆ ಆ ನಾಲ್ಕೆಂಟು ಬಲೂನ್ಗಳನ್ನ ಹಾರಿಸಿ ಹಾರಿಸಿ ಬಿಟ್ಟಾಗ ಒಂದು ಬಲೂನ್ ಮಾತ್ರ ಎಲ್ಲದಕ್ಕಿಂತ ತುಂಬಾ ಎತ್ತರಕ್ಕೆ ಹಾರೋಗುತ್ತೆ. ಆ ಬಲೂನನ್ನ ನೋಡಿ ಮಗುವಿಗೆ ತುಂಬಾ ಖುಷಿ ಆಗತ್ತೆ, ಎಷ್ಟು ಎತ್ತರಕ್ಕೆ ಹಾರುತ್ತಲ್ಲ ಆ ಬಲೂನು ಅಂತ ಹೇಳಿ. ಅದಕ್ಕೆ ಅಪ್ಪನಿಗೆ ಕೇಳ್ತಾನೆ, ಈ ಬಲೂನ್ ಯಾಕೆ ಅಷ್ಟು ಎತ್ತರ ಹಾರುತ್ತೆ, ಎಲ್ಲದೂ ಅಷ್ಟು ಎತ್ತರ ಹಾರ್ತಾ ಇಲ್ವಲ್ಲ ಅಂತ. ಅದರ ಬಣ್ಣ ಹಾಗ, ಅದರ ಆ ಬಲೂನಿನ ಕ್ವಾಲಿಟಿ ಹಾಗ, ಆ ಯಾತಕ್ಕೋಸ್ಕರ ಅಥವಾ ನೀನ್ ಹಾಕ್ಸಿದ್ ಹಾಗ, ಯಾತಕ್ಕೋಸ್ಕರ ಅದೊಂದು ಅಷ್ಟು ಎತ್ತರಕ್ಕೆ ಹಾರತ್ತೆ ಅಂತಂದಾಗ, ಅದಕ್ಕೆ ಅಪ್ಪ ಹೇಳ್ತಾರೆ, ಅಲ್ಲ ಮಗು, ಆ ಬಲೂನಿನ ಹೊರಗಡೆಗೇನಿದೆ, ಬಲೂನಿನ ಬಣ್ಣ ಏನು, ಬಲೂನಿನ ಗಾತ್ರ ಏನು, ಅದೆಲ್ಲ ಯಾವುದು ಕೌಂಟ್ ಅಲ್ಲ ಮೇಲೆ ಹಾರೋದಕ್ಕೆ. ಆದ್ರೆ ಬಲೂನಿನ ಒಳಗಡೆಗೆ ಏನಿದೆಯಲ್ಲ ಅದರಿಂದ ಅಷ್ಟೊಂದು ಎತ್ತರಕ್ಕೆ ಹಾರ್ತಾ ಇದೆ ಅಂತ. ಬಲೂನಿನ ಒಳಗಡೆಗೆ ನೈಟ್ರೋಜನ್ ಇದೆ, ಎಲ್ಲದಕ್ಕಿಂತ ತುಂಬಾ ಲಘುವಾದಂತಹ ಗಾಳಿ ಅದು, ಆದ್ರಿಂದ ಅದು ಎಲ್ಲದಕ್ಕಿಂತ ಮೇಲೆ ಹಾರ್ತಾ ಇದೆ ಅಂತ. ನಮ್ಮ ಒಳಗಡೆಗೇನಿದೆ ಅದರಿಂದಾಗಿ ನಾವು ಜೀವನದಲ್ಲಿ ಮೇಲೆ ಬರ್ತೀವಿ, ನಮ್ಮ ಹೊರಗಡೆಗೇನಿದೆ ಅದರಿಂದಾಗಿ ನಾವು ಜೀವನದಲ್ಲಿ ಮೇಲೆ ಬರೋದಲ್ಲ ಅನ್ನೋದನ್ನ ತುಂಬಾ ಚೆನ್ನಾಗಿ ಹೇಳುವಂತಹ ಒಂದು ಕಥೆ ಇದು. ಈ ಕಥೆಯನ್ನ ಪ್ರಾಯಶಃ ಎಲ್ಲರೂ ಕೂಡ ಕೇಳಿರ್ತೀರಿ. ಇದ್ಯಾಕೆ ನಾನು ಹೇಳಿದೆ ಅಂತಂದ್ರೆ, ನಾವು ಎಲ್ಲಿಯಾದ್ರೂ ಪ್ರಮುಖವಾದ ವ್ಯಕ್ತಿ ಆಗ್ಬೇಕು ಅಂದ್ರೆ ನಮ್ಮ ಹೊರಗಡೆಯಿಂದ ಸಾಧ್ಯವಾಗಿದ್ದಲ್ಲ, ಅದು ನಮ್ಮ ಒಳಗಡೆಯಿಂದ ಸಾಧ್ಯವಾಗಿದ್ದು. ಹೊರಗಡೆಯಿಂದ ಅಂದ್ರೆ ನಾವು ಯಾವ ತರಹ ಬಟ್ಟೆ ಹಾಕೊಳ್ತೀವಿ ಅದೆಲ್ಲ ಇದೆ, ಆದ್ರೆ ಅದೆಲ್ಲ ತುಂಬಾ ಕಡಿಮೆ. ಯಾವ ತರಹ ಬಟ್ಟೆ ಹಾಕೊಳ್ತೀವಿ, ಯಾವ ತರ ಮಾತಾಡ್ತೀವಿ, ಯಾವ ತರ ಓಡಾಡ್ತೀವಿ, ಆ ನಾವು ಹೇಗೆ ಕಾಣಿಸಿಕೊಳ್ತೀವಿ ಅದು ಡಿಫರೆಂಟ್, ಅದು ಇದೆ ಸೆಕೆಂಡರಿ. ಆದ್ರೆ ಫಸ್ಟ್ ಅದಕ್ಕಿಂತ ಮುಖ್ಯವಾಗಿದ್ದೇನಂದ್ರೆ ನಾನು ಒಳಗಡೆಗೆ ಹೇಗಿದ್ದೀನಿ ಅನ್ನೋದು. ನನ್ನ ಪ್ರಕಾರ ನಾವು ಎಲ್ಲಿ ಹೋದ್ರೂ ಒಂದು ಪ್ರಾಮುಖ್ಯತೆಯನ್ನ, ಒಂದು ವಿಶೇಷತೆಯನ್ನ ಪಡೆದುಕೊಳ್ಬೇಕು ಅಂದ್ರೆ ಮೂರು ಮುಖ್ಯ ಗುಣಗಳನ್ನ ಬೆಳೆಸಿಕೊಂಡ್ರೆ ತುಂಬಾ ಸುಲಭವಾಗಿ ನಾವು ಎಲ್ಲಿ ಹೋದ್ರೂನು ಹೆಚ್ಚು ಆ ದೊಡ್ಡವರಾಗಿ ಇರ್ಲಿಕ್ಕೆ ಸಾಧ್ಯ. ಮೊದಲನೇದೇನಂದ್ರೆ, ನಾವು ದೊಡ್ಡವರಾಗಿರ್ಬೇಕು ಅಂದ್ರೆ ನಮ್ಮ ಯೋಚನೆಗಳು ದೊಡ್ಡ ದೊಡ್ಡದಾಗಿ ಇರ್ಬೇಕು. ದೊಡ್ಡ ದೊಡ್ಡ ಯೋಚನೆಗಳು ಅಂದ್ರೆ ತುಂಬಾ ಬ್ರಾಡರ್ ಸೆನ್ಸ್ ಅಲ್ಲಿ ನಮ್ಮ ಬದುಕಿನಿಂದ ಒಂದು ವಿಶಾಲವಾಗಿದ್ದೇನೋ ಮಾಡ್ಬೇಕು ಅಂತ. ವಿಶಾಲವಾಗಿದ್ದು ಅಂದ್ರೆ ತುಂಬಾ ಜನಕ್ಕೆ ಪ್ರಯೋಜನಕಾರಿಯಾಗಿದ್ದಂತಹದ್ದು ಯಾವ್ದಾದ್ರು ಒಂದು ದೊಡ್ಡ ಟಾಸ್ಕ್ ಅಲ್ಲಿ, ದೊಡ್ಡ ವಿಶೇಷವಾದಂತಹ ಒಂದು ಯೋಜನೆಯಲ್ಲಿ ನನ್ನನ್ನ ತೊಡಗಿಸಿಕೊಂಡಿರ್ಬೇಕು. ಅಂತಹ ಯೋಚನೆಗಳು ನನ್ನ ಒಳಗಡೆಗಿರ್ಬೇಕು, ಅದರ ಬಗ್ಗೆ ನನ್ನ ಮನಸ್ಸು ಫೋಕಸ್ ಆಗಿರ್ಬೇಕು. ನನ್ನ ಒಳಗಡೆಗೆಲ್ಲ ತುಂಬಾ ಸಣ್ಣ ಸಣ್ಣ ಚಿಂತನೆಗಳನ್ನ ತುಂಬಿಸಿಕೊಂಡು ಅದರಿಂದ ನಾನು ಏನೋ ಒಂದು ದೊಡ್ಡದಾಗಿ ಹೊರಗಡೆಗೆ ಕಾಣಿಸೋದಕ್ಕೆ ಆಗೋದಿಲ್ಲ. ಸಾಧಾರಣವಾಗಿ ಹೇಳ್ತಾರೆ, ತುಂಬಾ ಅಧಮರು ಬೇರೆಯ ವ್ಯಕ್ತಿಗಳ ಬಗ್ಗೆ ಮಾತಾಡ್ತಾರಂತೆ. ಆ ಮಧ್ಯಮ ವ್ಯಕ್ತಿಗಳು, ಮಧ್ಯಮ ಸ್ತರದ ವ್ಯಕ್ತಿಗಳು ಬೇರೆ ಅಲ್ಲಿ ಇಲ್ಲಿ ನಡೆದ ಘಟನೆಗಳ ಬಗ್ಗೆ ಮಾತಾಡ್ತಾರಂತೆ. ಆದ್ರೆ ಉನ್ನತ ಸ್ತರದ ವ್ಯಕ್ತಿಗಳು ಅವರ ಮನಸ್ಸಿನಲ್ಲಿ ನಡೀತಾ ಇರುವ ಐಡಿಯಾಗಳ ಬಗ್ಗೆ, ಆ ಅಂದ್ರೆ ಅವರ ಮನಸ್ಸಿನಲ್ಲಿರುವ ಯೋಚನೆಗಳ ಬಗ್ಗೆ ಮಾತಾಡ್ತಾರಂತೆ. ಅಂದ್ರೆ ನಮ್ಮ ಯೋಚನೆಗಳು ಬಹು ಮಹತ್ವಪೂರ್ಣವಾಗಿದ್ದು, ನಾವು ಯಾವಾಗ್ಲೂ ನಮ್ಮ ಯೋಚನೆಗಳು ಎಷ್ಟು ಉನ್ನತ ಮಟ್ಟದ್ದಿದೆ ಅನ್ನೋದನ್ನ ಪರೀಕ್ಷೆ ಮಾಡಿಕೊಳ್ತಾ ಇರ್ಬೇಕಾಗಿದ್ದು ಅಗತ್ಯ ಇದೆ. ನನ್ನ ಬಗ್ಗೆ, ನನ್ನ ಪ್ರಪಂಚದ ಬಗ್ಗೆ, ನನ್ನ ಸುತ್ತಲಿರುವವರ ಬಗ್ಗೆ ಒಟ್ಟಾರೆಯಾಗಿ ಒಂದು ಮಹತ್ವಪೂರ್ಣವಾದ ಯೋಚನೆಗಳು ನಮ್ಮ ಒಳಗಡೆಗಿರುವುದು ಮೊದಲನೆಯ ಕ್ವಾಲಿಟಿ. ನಾವು ಇಂಪಾರ್ಟೆಂಟ್ ಅಂತ ಕನ್ಸಿಡರ್ ಆಗ್ಲಿಕ್ಕೆ. ಬಲೂನಿನ ಒಳಗಡೆಗೆ ಒಳ್ಳೆ ಗಾಳಿ ಇದ್ದ ಹಾಗೆ ಲೆಕ್ಕ ಅದು. ಅಂದ್ರೆ ನಮ್ಮ ಒಳಗಡೆಗೆ ಮಹತ್ವಪೂರ್ಣವಾದ ಯೋಚನೆ ಇದ್ರೆ. ಎರಡನೇದೇನಪ್ಪಾ ಅಂದ್ರೆ, ನಾವು ನಮ್ಮ ಸುತ್ತಲೂ ಇರುವವರ ಜೊತೆಗೆ ತುಂಬಾ ಜೆನ್ಯೂನ್ ಆದ, ಅಂದ್ರೆ ಪ್ರಾಮಾಣಿಕವಾದ ಪ್ರೇಮವನ್ನು ಬೆಳೆಸಿಕೊಂಡಿರ್ಬೇಕು. ಪ್ರಾಮಾಣಿಕವಾದ ಪ್ರೇಮ ಮಾತ್ರ ನಮಗೆ ಎಲ್ಲಾ ಕಡೆಗೆ ಜಾಗವನ್ನು ಒದಗಿಸಿಕೊಡುತ್ತೆ. ಪ್ರಾಮಾಣಿಕ ಪ್ರೇಮ ಅಂದ್ರೆ ಪ್ರೇಮವನ್ನು ನಿಜವಾಗಿ ಒಳಗಡೆಯಿಂದ ಅಭ್ಯಾಸ ಮಾಡೋದಿದೆಯಲ್ಲ, ಅದು ಬಹು ಮಹತ್ವಪೂರ್ಣವಾಗಿದ್ದು, ಇದನ್ನ ಬುದ್ಧಿಶಕ್ತಿಯಿಂದ ಅಂದ್ರೆ ಬುದ್ಧಿ ಮಟ್ಟದಿಂದ ಯೋಚನೆ ಮಾಡಿ ಯೋಚನೆ ಮಾಡಿ ಪ್ರೀತಿಯನ್ನ ಪ್ರೇಮವನ್ನ ಬೆಳೆಸಿಕೊಳ್ಳಲಿಕ್ಕೆ ಆಗೋದಿಲ್ಲ. ಅಂದ್ರೆ ಜನರಲ್ ಆಗಿದ್ದು ಜನರನ್ನೆಲ್ಲರನ್ನೂ ಪ್ರೀತಿಸುವಂತಹ ಪ್ರೇಮ ಅನ್ನುವುದು ಕೇವಲ ಆ ಬುದ್ಧಿಯಿಂದ ಬರೋಲ್ಲ, ಬದಲಿಗೆ ಅದಕ್ಕೆ ಸ್ವಲ್ಪ ಸಾಧನೆಯನ್ನು ಮಾಡಬೇಕು. ಸಾಧನೆ ಅಂದ್ರೆ ನಾವು ಧ್ಯಾನ ಸಾಧನೆಯಲ್ಲಿರ್ಬೇಕು, ಯೋಗ ನಿದ್ರೆ ಮುಂತಾದ ಸಾಧನೆಗಳ ಮೂಲಕ ನಮ್ಮಲ್ಲಿ ಒಂದಿಷ್ಟು ಶಾಂತಿ, ನೆಮ್ಮದಿ, ಸಮಾಧಾನ ಇರಬೇಕು. ಯಾವಾಗ ಮನಸ್ಸು ಸ್ವಲ್ಪ ಸಮಾಧಾನವಾಗುತ್ತೆ, ಆಗ ಒಳಗಡೆಗೆ ನ್ಯಾಚುರಲ್ ಆಗಿರುವಂತಹ ಸಹಜವಾದ ಒಂದು ದೈವಿಕ ಪ್ರೇಮವನ್ನ ಸ್ವಲ್ಪ ಮಟ್ಟಿಗಾದ್ರೂ ಅನುಭವಿಸ್ಲಿಕ್ಕೆ ಸಾಧ್ಯವಾಗತ್ತೆ. ಅಂತಹದ್ದೊಂದು ವ್ಯಕ್ತಿತ್ವ ನಮಗೆ ಬಂದ್ರೆ ಅದು ನಮಗೆ ಪ್ರಾಮುಖ್ಯತೆಯನ್ನು ಕೊಡುತ್ತೆ. ಮೂರನೇದು ಬಹು ಮುಖ್ಯವಾಗಿದ್ದೇನಪ್ಪಾ ಅಂದ್ರೆ, ನಾವು ಎಲ್ಲ ಕಡೆನಲ್ಲಿ ಪ್ರತಿಯೊಬ್ಬರಿಗೂ ವಿಶೇಷವಾದ ಪ್ರಾಮುಖ್ಯತೆಯನ್ನು ಗಣಿಸಬೇಕು. ಪ್ರತಿಯೊಬ್ಬರನ್ನು ಪ್ರಾಮುಖ್ಯರಾಗಿರುವವರನ್ನ ಆ ಅನ್ನುವ ತರಹ ನಾವು ಕನ್ಸಿಡರ್ ಮಾಡಬೇಕು ನಮ್ಮ ಮೈಂಡಲ್ಲಿ ಒಳಗಡೆಗೆ. ಅವ್ರು ಹೇಗಾದ್ರೂ ಇರ್ಲಿ, ನಮ್ಮ ಒಳಗಡೆಗೆ ನಾವು ಬೇರೆಯವರನ್ನ ತುಂಬಾ ಮಹತ್ವಪೂರ್ಣವಾದ ವ್ಯಕ್ತಿ ಅನ್ನುವ ತರಹ ಆ ಆ ತರಹದ ಯೋಚನೆ, ಆ ತರಹದ ಟ್ರೀಟ್ಮೆಂಟು, ಆ ತರಹದ ಮನಸ್ಸು ನಮ್ಗೆ ಅವ್ರ ಬಗ್ಗೆ ಇದ್ರೆ ಸಹಜವಾಗಿ ನಾವು ಎಲ್ಲಿ ಹೋದ್ರೂ ನಾವು ಪ್ರಾಮುಖ್ಯರಾಗ್ತೀವಿ. ಯಾರು ಬೇರೆಯವರನ್ನ ತುಂಬಾ ಪ್ರಮುಖರು ಅಂತ ಪರಿಗಣಿಸ್ತಾರೋ ಅವರನ್ನ ನ್ಯಾಚುರಲ್ ಆಗಿ ಎಲ್ಲರೂ ಸಹಜವಾಗಿ ಪ್ರಮುಖರು ಅಂತ ಅದೃಷ್ಟಕ್ಕದೇ ಗಣಿಸುವ ತರಹ ಆಗತ್ತೆ. Because law of attraction ಅಂದ್ರೆ ಇದೇನೆ, ನಾನು ಬೇರೆಯವರಿಗೆ ಏನ್ ಗೌರವ ಕೊಡ್ತೀನಿ ಆ ಗೌರವ ತನ್ನಷ್ಟಕ್ಕೆ ತಾನೇ ನಮಗೆ ಸಿಗತ್ತೆ. ಆದ್ರೆ ಆ ಗೌರವ ಪ್ರಾಮಾಣಿಕವಾಗಿರ್ಬೇಕು ಅಂತ ಅಷ್ಟೇ. ಅಂದ್ರೆ ಮೇಲಿನಿಂದ ತೋರಿಕೆಗೆ ಕೊಡುವಂತ ಗೌರವದಿಂದ ಏನು ಪ್ರಯೋಜನ ಬರೋದಿಲ್ಲ. ಸೊ ಆದ್ರಿಂದ ಇದು ಎಲ್ಲರೂ ತುಂಬಾ ಸುಲಭವಾಗಿ ನಿಧಾನಕ್ಕೆ ಅಭ್ಯಾಸ ಮಾಡ್ಕೊಳ್ತಾ ಬರಬಹುದು. ಹೋದಲ್ಲೆಲ್ಲ ಒಂದು ನನ್ನನ್ನು ನಾನು ಪರೀಕ್ಷೆ ಮಾಡ್ಕೊಳ್ಳೋದು, ಯೋಚನೆಗಳು ಎಷ್ಟರ ಮಟ್ಟಿಗೆ ದೊಡ್ಡದಿದೆ, ಮಹತ್ವಪೂರ್ಣವಾಗಿದ್ದಿದೆ ಅಂತ. ಎರಡನೇದು, ನಾನು ನನ್ನ ಪ್ರೇಮವನ್ನು ಎಷ್ಟರ ಮಟ್ಟಿಗೆ ಎಲ್ಲರ ಜೊತೆಗೆ ಬೆಳೆಸ್ಕೊಳ್ಳೋದಕ್ಕೆ ಸಿದ್ಧನಾಗಿದ್ದೇನೆ ಅಂತ ಗಮನಿಸ್ಕೊಳ್ಳೋದು. ಮೂರನೇದು, ನಾನು ನನ್ನ ಹೃದಯಾಂತರಾಳದಲ್ಲಿ ಬೇರೆಯವರಿಗೆಲ್ಲ ಎಷ್ಟರ ಮಟ್ಟಿಗೆ ಪ್ರಾಮುಖ್ಯತೆಯನ್ನು ಕೊಡ್ತಾ ಇದ್ದೇನೆ ಅನ್ನೋದನ್ನ ಪರೀಕ್ಷೆ ಮಾಡ್ಕೊಳ್ಳೋದು. ಈ ಮೂರು ಪರೀಕ್ಷೆಯನ್ನ ನಾವು ನಿರಂತರವಾಗಿ ಆ ಅಬ್ಸರ್ವ್ ಮಾಡ್ತಾ ಇದ್ರೆ ಖಂಡಿತ ನಮ್ಮ ಬದುಕಿನಲ್ಲಿ ಮಹತ್ವಪೂರ್ಣವಾಗಿದ್ದು ಸಾಧನೆಯನ್ನ ನಾವು ಮಾಡ್ಲಿಕ್ಕಾಗತ್ತೆ. ಯಾಕೆಂದ್ರೆ ನಾವು ಹೋದಲ್ಲೆಲ್ಲ ಪ್ರಮುಖ ವ್ಯಕ್ತಿಗಳಾಗುವುದರಲ್ಲಿ ಯಾವ ಸಂದೇಹನೂ ಇಲ್ಲ. ಧನ್ಯವಾದಗಳು. ನಿಮಗೆ ವಿಡಿಯೋ ಇಷ್ಟವಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲದೆ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ನನ್ನ ಆ ಮನಃಶಾಂತಿಗಾಗಿ ಯೋಗನಿದ್ರಾ ಕಾರ್ಯಾಗಾರದಲ್ಲಿ ನೀವು ಭಾಗವಹಿಸಬಹುದಾದ್ರೆ ನಿಮಗೆ ಲಿಂಕ್ ಇದೆ, ಅದರಲ್ಲಿ ಅವಶ್ಯವಾಗಿ ಭಾಗವಹಿಸಿ. ಎರಡು ಗಂಟೆ ಯೋಗ ನಿದ್ರಾಭ್ಯಾಸದ ಮೂಲಕ ನಾವು ಇದನ್ನೆಲ್ಲ ಹೇಗೆ ಸಾಧಿಸಿಕೊಳ್ಳಬಹುದು ಅನ್ನೋದನ್ನ ನಾನು ಅದರಲ್ಲಿ ನಿಮ್ಗೆ ಹೇಳ್ಕೊಡ್ತೀನಿ. ಸೊ ಅವಶ್ಯವಾಗಿ ಅಲ್ಲಿ ನಾವು ಲೈವ್ ಆಗಿ ಭೇಟಿಯಾಗೋಣ. ಹಾಗೇನೆ ಯೂಟ್ಯೂಬ್ ನಲ್ಲಿ ಇವಾಗ ಲೈವ್ ಆಗಿದ್ದವ್ರು ಯಾರಾದ್ರೂ ಇದ್ರೆ ನಿಮ್ಮ ಕಡೆಯಿಂದ ಏನಾದ್ರೂ ಪ್ರಶ್ನೆಗಳಿದ್ರೆ ಚಾಟ್ ಬಾಕ್ಸ್ ಅಲ್ಲಿ ಟೈಪ್ ಮಾಡಿ, ಆ ನಿಮ್ಮ ಜೂಮ್ ಅಲ್ಲಿ ಟೈಪ್ ಮಾಡಿದ್ರೆ ನಾನು ಅದನ್ನ ಡಿಸ್ಕಸ್ ಮಾಡಬಹುದು. ಓಕೆ, thank you. ಎಲ್ಲರಿಗೂ ಕೂಡ ಅಭಿನಂದನೆಗಳು ಇವತ್ತು ನನ್ನ ಜೊತೆಗೆ ಸೇರಿಕೊಂಡಿದ್ದಕ್ಕೆ. ಎನಿವೇ ಕೆಲವರು ಇದ್ದಾರೆ. ಆ ಎಲ್ಲರಿಗೂ ನಮಸ್ತೆ, ಮತ್ತೆ ಭೇಟಿಯಾಗೋಣ. ಶುಭರಾತ್ರಿ.